ಹೊಂಬಾಳೆ ಇತ್ತೀಚೆಗಷ್ಟೇ ನಟ ಪ್ರಭಾಸ್ ಜೊತೆಗೆ ಮೂರು ಸಿನಿಮಾವನ್ನ ಒಟ್ಟಿಗೆ ಘೋಷಣೆ ಮಾಡಿದೆ. ಮೊದಲಿಗೆ ಸಲಾರ್ ಟು ಸಿನಿಮಾ ಬಿಡುಗಡೆ ಆಗಲಿದೆ. ಕೆಜಿಎಫ್ ತ್ರೀ ಸಹ ಮುಂದಿನ ವರ್ಷ ಪ್ರಾರಂಭ ಆಗಲಿದೆ. ಮಲಯಾಳಂನಲ್ಲಿ ಪೃಥ್ವಿರಾಜ್ ಸುಕುಮಾರ್ ನಿರ್ದೇಶನದಲ್ಲಿ ಟೈಸನ್ ಸಿನಿಮಾ ಪ್ರಾರಂಭ ಮಾಡಿದ್ದಾದರೂ ಆ ಸಿನಿಮಾ ಸೆಟ್ಟೇರ್ದಂತಿಲ್ಲ. ಈಗ ಹೊಸ ಸಿನಿಮಾ ಘೋಷಣೆ ಮಾಡಿದ್ದಾರೆ. ಸಿನಿಮಾದ ಪೋಸ್ಟರ್ ಮಾತ್ರವೇ ಬಿಡುಗಡೆ ಮಾಡಲಾಗಿದ್ದು, ಸಿನಿಮಾದ ಇತರೆ ಮಾಹಿತಿ ನಮಗೆ ನವೆಂಬರ್ ಹದಿನಾರಕ್ಕೆ ತಿಳಿಯಲಿದೆ. ಸಿನಿಮಾ ಹಿಂದಿ, ಕನ್ನಡ, ತೆಲುಗು, ತಮಿಳು ಮತ್ತು ಮಲಯಾಳಂ ಭಾಷೆಗಳಲ್ಲಿ ಬರುವುದಾಗಿ ಪೋಸ್ಟರ್ನಲ್ಲಿದ್ದು, ಸಿನಿಮಾವನ್ನ ಅಶ್ವಿನ್ ಕುಮಾರ್ ಎಂಬುವರು ನಿರ್ದೇಶನವನ್ನ ಮಾಡಿದ್ದಾರೆ. ಅಂದಹಾಗೆ ಈ ಅಶ್ವಿನ್ ಕುಮಾರ್ ಯಾರು ಅನ್ನೋದು ಕೂಡ ಸಹ ಈಗ ಸದ್ಯಕ್ಕೆ ಅನುಮಾನವೇ ಆಗಿದೆ. ಆಸ್ಕರ್ಗೆ ನಾಮಿನೇಟ್ ಆಗಿದ್ದಂತಹ Little Terrorist, No Father in Kashmir ಅಂತಹ ಸಿನಿಮಾಗಳನ್ನು ನಿರ್ದೇಶಿಸಿರುವಂತಹ ಬೆಂಗಾಲಿ ನಿರ್ದೇಶಕ ಅಶ್ವಿನ್ ಕುಮಾರ್ ಅವರೇ ಈ ಸಿನಿಮಾನು ಸಹ ನಿರ್ದೇಶಿಸ್ತಾ ಇದ್ದಾರೆ ಅನ್ನೋ ಅನುಮಾನ ಕೂಡ ಇದೆ. ವಾನರ ರೂಪಿಯ ಕೈ, ಚೂಪಾದ ಉಗುರುಗಳ ಜೊತೆಗೆ ಕೈಗೆ ಧರಿಸಿರುವ ಕೆಲವು ಆಭರಣದ ಪೋಸ್ಟರ್ ನೋಡಿದವರಿಗೆ ಇದು ಪೌರಾಣಿಕ ಸಿನಿಮಾನ ಅಥವಾ ಆನಿಮೇಷನ್ ಮೂವಿನ ಅನ್ನೋದು ಕನ್ಫರ್ಮ್ ಆಗಿಲ್ಲ. ಪೋಸ್ಟರ್ನಲ್ಲಿ ನಂಬಿಕೆಗೆ ಸವಾಲು ಬಂದಾಗ ಅವನು ಬರುತ್ತಾನೆ ಎಂಬ ಅಡಿಬರಹವನ್ನ ನೀಡಿದೆ. ಈ ಎಲ್ಲ ಪ್ರಶ್ನೆಗಳ ಉತ್ತರಕ್ಕಾಗಿ ನವೆಂಬರ್ ಹದಿನಾರರ ಮೂರು ಗಂಟೆ ಮೂವತ್ತ್ಮೂರು ನಿಮಿಷಕ್ಕೆ ಎದುರು ನೋಡ್ತಿದ್ದಾರೆ.